ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಕ್ಕರೆ ಗ್ರಾಮದಲ್ಲಿ ಮಳೆಯಿಂದಾಗಿ ವಾಸದ ಮನೆಗೋಡೆ ಮತ್ತು ಚಾವಣಿ ಕುಸಿದು ಒಂದು ವರ್ಷ ಪ್ರಾಯದ ಹಸುವಿನ ಕರು ಮೃತಪಟ್ಟ ಘಟನೆ ನಡೆದಿದೆ. ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಬೀಳ್ತಿರುವ ಮಳೆಯಿಂದಾಗಿ ಬೆಕ್ಕರೆ ಗ್ರಾಮದ ಮಲ್ಲಿಕಾರ್ಜುನ ಅನ್ನೋರ ವಾಸದ ಮನೆ ಕುಸಿದು ಗೋಡೆ ಪಕ್ಕದಲ್ಲಿ ಕಟ್ಟಿಹಾಕಿದ ಕರು ಮೃತಪಟ್ಟಿದೆ. ಘಟನೆಯಿಂದ ಅಪಾರ ಹಾನಿಯಾಗಿ ದಿಕ್ಕು ತೋಚದಂತಾಗಿದ್ದು, ತಕ್ಷಣ ಸರ್ಕಾರದಿಂದ ಸೂಕ್ತ ಪರಿಹಾರ ಒದಗಿಸಬೇಕೆಂದು ಮಲ್ಲಿಕಾರ್ಜುನ ಮತ್ತು ಅವರ ಪುತ್ರ ರಂಗಣ್ಣ ಕೋರಿದ್ದಾರೆ. ಘಟನೆಯ ವಿಷಯ ತಿಳಿದು ಕಂದಾಯ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿ ವೀಕ್ಷಿತ ಹಾಗೂ ಸಹಾಯಕ ಗೋಪಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸರ್ಕಾರಕ್ಕೆ ನಷ್ಟ ವರದಿ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಸೋಮಯ್ಯ ಸ್ಥಳಕ್ಕೆ ಭೇಟಿ ನೀಡಿ ಮೃತಪಟ್ಟ ಹಸುವಿನ ಮೃತಪಟ್ಟ ಕರುವಿನ ಮರಣೋತ್ತರ ಪರೀಕ್ಷೆ ನಡೆಸಿದ್ರು. ಗ್ರಾಮ ಪಂಚಾಯಿತಿ ಸದಸ್ಯ ರುಕ್ಕಣ್ಣ ನಷ್ಟ ಉಂಟಾದ ರೈತ ಕುಟುಂಬದವರಿಗೆ ಸರ್ಕಾರ ಶೀಘ್ರ ನ್ಯಾಯ ಒದಗಿಸಿ ಪರಿಹಾರ ನೀಡುವಂತೆ ಒತ್ತಾಯಿಸಿದರು. ವರದಿ ಸತೀಶ್ ಆರಾಧ್ಯ, ನ್ಯೂಸ್ ಫೈವ್, ಪಿರಿಯಾಪಟ್ಟಣ.
ಸ್ವಾಮಿ, ನಾವು ಬಡವರು, ಇರಕ್ಕೆ ಮನೆ ಜಾಗ ಇಲ್ಲ, ಗೋಡೆ ಎಲ್ಲ ಬಿದ್ದೋಗಿದ್ದಾಗಿದೆ. ಈ ಸರ್ಕಾರದಿಂದ ಏನು ಸವಲತ್ತು ಸಿಗ್ತದೆ ನಮಗೆ ಶೀಘ್ರದಲ್ಲೇ ಮಾಡಿಕೊಡ್ಬೇಕು ಅಂತ ನಿಮ್ಮ ಬೇಡ್ಕೊಳ್ತಾ ಇದ್ದೀನಿ. ಸಾಕು.